ನಾನು ಶಾಸಕನಾಗಿದ್ದಾಗ ಬಾರ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ, ಈ ಬಾರ್ ಮಾಡಲಿಕ್ಕೆ. ಈಗೇನಾಗಿದೆ, ಎಲ್ಲ ಬಾರುಗಳಿಗೂ ಅನುಮತಿ, ಎಲ್ಲ ಊರುಗಳಲ್ಲೂ ಬಾರುಗಳು. 14 ವರ್ಷದ ಪ್ರಾಯದವರು ಇವತ್ತು ಕುಡಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸರ್, 10 ವರ್ಷದವ್ರು ಕುಡಿತಾರೆ ಸರ್.
ಇದು ಭಾಳ Serious issue.
14 ವರ್ಷದವ್ರು ಏನು?
ಇದರಿಂದ 30,000 ಕೋಟಿ ಬರ್ತಾ ಇದೆಯಾ ರಾಜ್ಯಕ್ಕೆ, 35,000 ಕೋಟಿ ಬರ್ತಾ ಇದೆಯಾ ಅಂತ ನೀವು ಎಣಿಸ್ಕೊಳ್ತಾ ಇರ್ಬೋದು. ಆದರೆ ಇಷ್ಟು ನತದೃಷ್ಟರು ಯುವಕರು ಸಾವಿನ ಹಿಂದೆ ಆ ಪಾಪದ ಒಂದು ಪ್ರಜ್ಞೆ ನಮಗಾಗದೇ ಇದ್ರೆ ಆಡಳಿತ ಮಾಡೋರಿಗೆ ಎಲ್ಲದಕ್ಕಿಂತ ಪಾಪಗ್ರಸ್ತರು ಆಡಳಿತ ಮಾಡೋರ ಮೇಲೆ ಆಗ್ತದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಯಾವ ಯೋಜನೆ ಆದರೂ ಒಂದು ಕಟ್ ಮಾಡಿದ್ರೂ ಪರವಾಗಿಲ್ಲ, ಏನೂ ಆಗಲ್ಲ. ದಯವಿಟ್ಟು ಈ ಮದ್ಯದ ಹಾವಳಿ ರಾಜ್ಯದಿಂದ ಕಡಿಮೆ ಮಾಡಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗೆ ಆಗ್ರಹ ಮಾಡ್ತೀನಿ, ಮನವಿ ಮಾಡ್ತೀನಿ. ದಯವಿಟ್ಟು ಟಾರ್ಗೆಟ್ ನೀಡಕ್ಕೆ ಹೋಗಬೇಡಿ. ಈ ಮದ್ಯಪಾನದ ವ್ಯಸನಿಗಳು, ಡ್ರಗ್ಸ್ ಮಾಫಿಯಾ, ಕಂಡ್ ಕಂಡ್ ಕಡೆ ಇವತ್ತು ಗಾಂಜಾ ಸೇವನೆ ಎಲ್ಲ ಕುಮ್ಮಕ್ಕಾಗಿದ್ದಾರೆ. ಪೊಲೀಸ್ನವ್ರು ಕುಮ್ಮಕ್ಕಾಗಿದ್ದಾರೆ, ಅಧಿಕಾರಿಗಳು ಕುಮ್ಮಕ್ಕಾಗಿದ್ದಾರೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಕುಮ್ಮಕ್ಕಾಗಿದೆ. ನೀವೇ ಒಂದು ಕಡೆ ನಾವು ಅಕ್ಕಿ ಕೊಡ್ತೀವಿ ಉಚಿತವಾಗಿ, ಇನ್ನೊಂದು ಕಡೆ ವಿಷ ಕೊಡುವಂಥ ಕೆಲಸ ನಾವೇ ಮಾಡ್ತಾ ಇದ್ದೀವಿ. ಇದು ನಿಮಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಎಷ್ಟು ಸಾವುಗಳಾಗ್ತಾ ಇದೆ ನೋಡಿ. ಆಸ್ಪತ್ರೆಗಳಿಂದ ನೀವು ದಾಖಲೆ ತರಿಸ್ಕೊಳ್ಳಿ, ಎಷ್ಟು ಜನ ಲಿವರ್ ಸಿರೋಸಿಸ್ ಇಂದ ಸಾಯ್ತಾ ಇದ್ದಾರೆ, ಮಲ್ಟಿ ಆರ್ಗನ್ ಫೇಲ್ಯೂರ್ ಎಷ್ಟು ಜನಕ್ಕೆ ಯುವಕರಿಗೆ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ? ಇಂಥ ಒಂದು ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಅದಕ್ಕೆ ಪರಿಹಾರ ಕೊಡದೇ ಇದ್ರೆ ಸರ್ಕಾರ, ನೀವು 5 ಯೋಜನೆ 10 ಯೋಜನೆ ಕೊಡೋದ್ರಿಂದ ಏನು ಪ್ರಯೋಜನ ಇಲ್ಲ. ದಯವಿಟ್ಟು ಸರ್ಕಾರಕ್ಕೆ ನಾನು ಕಿವಿ ಮಾತು ಹೇಳ್ತೇನೆ, ಇದೆಲ್ಲವನ್ನು ಕೂಡ ರೂಟಲ್ಲೇನೆ ನೀವು ಆ ಪ್ರಾಬ್ಲಮನ್ನು ಬಗೆಹರಿಸ್ಬೇಕು. ನೀವು ಇಡೀ ರಾಜ್ಯದಲ್ಲಿ, ನಾನು ಉತ್ತರ ಕರ್ನಾಟಕದಲ್ಲಿ ನೋಡಿದ್ದೀನಿ, ಇನ್ನೂ ಜಾಸ್ತಿ ಮದ್ಯಪಾನಕ್ಕೆ ಬಲಿ ಆಗ್ತಾ ಇರತಕ್ಕಂಥ ಜನಸಂಖ್ಯೆ. ಹಾಗಾಗಿ ಇವತ್ತು ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳನ್ನು ನಾನು ಮಾತಾಡ್ತೇನೆ, ಈ ಜಿಲ್ಲೆಯಲ್ಲಾದರೂ ನೀವು ಕ್ರಮಗಳನ್ನು ತಗೊಳ್ಳಿ. ಜಾಸ್ತಿ ಗಾಂಜಾ ಆಗಿದೆಯಂತೆ, ಗಾಂಜಾ ಅವಳಿ ಜಾಸ್ತಿ ಆಗಿದೆಯಂತೆ, ಮಾದಕ ವಸ್ತುಗಳು, ಇದರ ವ್ಯಸನಿಗಳು ಕೂಡ ಹೆಚ್ಚಾಗಿದ್ದಾರೆ. ಇಂಥವನ್ನೆಲ್ಲ ಕೂಡ ನೀವು ಗಂಭೀರವಾಗಿ ತೆಗೆದುಕೊಂಡು ಇಂಥ ಒಂದು ಅವ್ರ ಮೇಲೆ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತೆ ಒಂದು ಶಾಂತಿಯುತವಾದಂಥ ಜಿಲ್ಲೆ ಮಾಡಿ ಒಂದು ಒಳ್ಳೆಯ ಕಾರಣಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಹೆಸರಾಗಲಿ ಹೊರತು ಈ ರೀತಿಯ ಕೃತ್ಯಗಳಿಗೆ ಆಗೋದು ಬೇಡ ಅಂತೇಳಿ ನಾನು ಆಶಿಸ್ತೀನಿ.